ಭಾರತ್ ಮಾತಾಕ್ಕೆ, ಬಿಜೆಪಿಗೆ, ಬಿಜೆಪಿಗೆ, ಬಿಜೆಪಿಗೆ.
भाइयों बहनों, भाई Pratap Simha को विजयी बनाइए, भारी बहुमत से जिताइए।
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೊಡಗು ಮತ್ತು ಮೈಸೂರು ಲೋಕಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ನಾನು ಇಲ್ಲಿಗೆ ಆಗಮಿಸಿದಾಗ ನನ್ನನ್ನು ಯಾವ ಊರು, ಕೇರಿ, ಕುಲ, ಗೋತ್ರ ಏನು ಕೇಳಲಿಲ್ಲ. ನೀವು ನನ್ನನ್ನು ಸ್ವೀಕರಿಸಿದ್ರಿ. ಯಾರೊಬ್ಬ ಯಂಗ್ಸ್ಟರ್ ಬಂದಿದ್ದಾನೆ, ಅವನ್ನ ಪ್ರೋತ್ಸಾಹಿಸೋಣ, ಅವನಿಗೊಂದು ಅವಕಾಶ ಕೊಡೋಣ ಅಂತೇಳಿ ಹೇಳ್ಬಿಟ್ಟು ನೀವೆಲ್ಲ ಸಪೋರ್ಟ್ ಮಾಡಿದ್ರಿ. ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಕೂಡ ನನ್ನ ಅನಂತ ಅನಂತ ಧನ್ಯವಾದಗಳು. ನಾನಿಲ್ಲಿ ಚುನಾವಣೆಯಲ್ಲಿ ಗೆದ್ದಾದ ನಂತರ ನನ್ನ ಮುಂದೆ ಇದುವರೆಗೂ ನಡ್ಕೊಂಡು ಬಂದಿರುವಂತಹ ಒಂದು ರೀತಿಯ ಸಾಂಪ್ರದಾಯಿಕವಾದಂಥ ರಾಜಕಾರಣವನ್ನು ಮಾಡ್ಬೋದಾ ಅಥವಾ ಅಭಿವೃದ್ಧಿ ರಾಜಕಾರಣವನ್ನು ಮಾಡ್ಬೋದಾ? ಈ ಒಂದು ಪ್ರಶ್ನೆಗಳು ನನ್ನೆದುರುಗಡೆನೂ ಇತ್ತು. ಮದುವೆಗೆ ಹೋಗು, ಮುಂಜಿಗೆ ಹೋಗು, ತಿಥಿಗೆ ಹೋಗು, ನಾಟಕಕ್ಕೆ ಹೋಗು, ಬೀಗರೂಟಕ್ಕೆ ಹೋಗು, ಇದೇ ಎಲ್ಲರೂ ಮಾಡ್ಕೊಂಡು ಬಂದಿರುವಂಥದ್ದು. ಇದರಿಂದ ಪಬ್ಲಿಕ್ ಜೊತೆ ಒಂದು ಒಳ್ಳೆ ಕನೆಕ್ಟನ್ನು ಇಟ್ಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. ಆದರೆ ಮೋದಿ ಅಂತ ಒಬ್ಬ ಪ್ರಧಾನಿ ಕೆಳಗಡೆ ಕೆಲಸ ಮಾಡ್ತಿರೋ ನಾನು, ನಾ ಕಾವಂಗ ನಾ ಕಾನೆ ದುಂಗ ಅಂತಾರೆ, ನಾ ತಿನ್ನಲ್ಲ ತಿನ್ನಕ್ಕೂ ಬಿಡಲ್ಲ ಅಂತಾರೆ, ನಾ ಬೇಟುಂಗ ನಾ ಬೆಟ್ನೆ ದುಂಗ ಅಂತಾರೆ, ನಾ ಕೂರಲ್ಲ ಕೂರಕ್ಕೂ ಬಿಡಲ್ಲ ಅಂತಾರೆ. ಇಂತಹ ಪ್ರಧಾನಿ ಕೆಳಗಡೆ ಕೆಲಸ ಮಾಡ್ತಿರುವಾಗ ನಾವು ಅಭಿವೃದ್ಧಿ ಕಾರ್ಯಗಳಿಗೆ ನಾನು ಹೆಚ್ಚಿನ ಆದ್ಯತೆನ ಕೊಡಬೇಕೋ ಬೇಡವಾ? ಹಾಗಾಗಿ ನಾನು ಈ ಮದುವೆ, ಮುಂಜಿ, ತಿಥಿ, ಹಬ್ಬ, ನಾಟಕ ಇದ್ರ ಹೊರತಾಗಿ ನಾನು ಮೈಸೂರಿಗೆ ಅಭಿವೃದ್ಧಿ ಯೋಜನೆಗಳನ್ನ ತರಬೇಕು ಅಂತೇಳಿ ಹೆಚ್ಚು ಯೋಚನೆಯನ್ನು ಮಾಡಿದೆ. ಮೈಸೂರಿನಲ್ಲಿ ಹನ್ನೆರಡು ಇಂಜಿನಿಯರಿಂಗ್ ಕಾಲೇಜ್ಗಳಿದೆ, ಎಂಬತ್ತ್ಮೂರು ಡಿಗ್ರಿ ಕಾಲೇಜ್ಗಳಿದೆ. ಜನ ಕೇಳೋರು ವೇರ್ are the jobs ಅಂತ ಕೇಳೋರು, why aren't software company sitting base here ಅಂತ ಕೇಳೋರು. ಯಾಕೆಂತಂದರೆ ಒಂದು ಕಡೆ ಕುರ್ಗಳ್ಳಿ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಇನ್ನೊಂದು ಕಡೆ ಕಡಕೋಳ ಇಂಡಸ್ಟ್ರಿಯಲ್ ಏರಿಯಾ ಇದೆ. ಎರಡು ಕೈಗಾರಿಕಾ ಪ್ರದೇಶಗಳಲ್ಲಿ ಹೆಚ್ಚು ಕಡಿಮೆ ಹದಿನೈದು ಸಾವಿರ ಎಕರೆ ಇದೆ. ಮೈಸೂರಿನಲ್ಲಿ ಒಂದು ಕಡೆ ಕಾವೇರಿ ಇದೆ, ಇನ್ನೊಂದು ಕಡೆ ಕಬಿನಿ ಇದೆ, ಒಂದು ಕಡೆ ಕ ಬಂಡೀಪುರ ಇದೆ, ಇನ್ನೊಂದು ಕಡೆ ನಾಗರಹೊಳೆ ಏನೋ ಅಭಯಾರಣ್ಯ ಇದೆ, ಕಣ್ಮನವನ್ನು ಸೆಳೀಲಿಕ್ಕೆ ಬೃಂದಾವನ್ ಗಾರ್ಡನ್ಸ್ ಇದೆ, ಹಾಗೆಯೇ ನಮ್ಮ ಒಂದು ಕುತೂಹಲವನ್ನು ಕೆರಳಿಸುವಂಥ ಮೃಗಾಲಯ ಇದೆ.
ನಮ್ಮ ಆಸಕ್ತಿಯನ್ನು ಕೆರಳಿಸುವಂಥದ್ದು ಮತ್ತು ನಮಗಿಲ್ಲಿ ಕನ್ನಂಬಾಡಿ ಕಟ್ಟೆ, ಹಾಗೆಯೇ ಕಬಿನಿ ಡ್ಯಾಮ್ ಕೂಡ ಇದೆ. ಇದೆಲ್ಲಕ್ಕಿಂತ ಹೊರತಾಗಿ ಭಕ್ತಿಗೆ ಚಾಮುಂಡಿ ಇದ್ದಾಳೆ. ಇವು ಇಷ್ಟೆಲ್ಲ ಇದ್ದು ಕೂಡ ಮೈಸೂರು ಯಾಕೆ ಬೆಳೀತಾ ಇಲ್ಲ? ಇವತ್ತು ಪುಣೆ ಬೆಳೀತಾ ಇದೆ, ಅದೇ ರೀತಿ ನಿಮಗೆ ಹುಬ್ಬಳ್ಳಿ ಧಾರವಾಡಗಳು ಕೂಡ ಬೆಳೀತಾ ಇದೆ, ಬೆಳಗಾಂ ಬೆಳೀತಾ ಇದೆ, ಮಂಗಳೂರು ಬೆಳೆದ್ಬಿಟ್ಟಿದೆ ಸಾಕಷ್ಟು. ಆದರೆ ಮೈಸೂರಿನಲ್ಲಿ ಇಷ್ಟು ಚಂದದ ವಾತಾವರಣ ಇದ್ರೂ ಕೂಡ, ಇಷ್ಟೆಲ್ಲ ಒಳ್ಳೆ ಅವಕಾಶ ಇದ್ದರೂ ಯಾಕೆ ಮ ಬೆಳೆ ಬೆಳೀತಾ ಇಲ್ಲ ಮೈಸೂರು? ಮೈಸೂರಿಗೆ ಯಾಕೆ ಕಂಪನಿಗಳು ಬರ್ತಾ ಇಲ್ಲ? ಇದು ನನಗೂ ಪ್ರಶ್ನೆಯಾಗಿ ಕಾಡಲಿಕ್ಕೆ ಶುರುವಾಯಿತು. ಆಗ ನನಗೆ ಒಂದು ಬ್ರೈನ್ ಸ್ಟಾರ್ಮಿಂಗ್ ಸೆಷನ್ನ ಮಾಡಿದಾಗ ನನಗೆ ಕಂಡಿದ್ದೇನು ಅಂತೇಳಿ ಹೇಳಿದರೆ, ಮೈಸೂರಿಗೆ ಕನೆಕ್ಟಿವಿಟಿ ಅನ್ನೋದೇ ಮೇಜರ್ ಪ್ರಾಬ್ಲಮ್ ಆಗಿತ್ತು. ಇಲ್ಲೊಂದು ಎರಡು ಸಾವಿರದ ಏಳರಲ್ಲಿ ಏರ್ಪೋರ್ಟನ್ನು ಮಾಡಿದ್ದೀವಿ, ಆದರೆ ಎರಡು ಸಾವಿರದ ಹದಿನಾಲ್ಕರ ಅದನ್ನು ರೆಗ್ಯುಲರ್ ಫ್ಲೈಟ್ಸ್ ಇಲ್ಲ, ಬಂದವರೆಲ್ಲ ನಿಲ್ಲಿಸ್ಬಿಟ್ಟು ಹೊರಟೋಗ್ತಾರೆ, ಒಂಥರ ನಾನ್ ಫಂಕ್ಷನಲ್ ಏರ್ಪೋರ್ಟ್ ಇದೆ. ಹಾಗೆ ವಾಜಪೇಯಿ ಅವರು ಪ್ರಧಾನಿಯಾಗಿರುವಂಥ ಕಾಲದಲ್ಲಿ ರೈಲ್ವೆ ಡಬ್ಲಿಂಗ್ ಶುರುವಾಯಿತು. ಆ ಡಬ್ಲಿಂಗ್ ಎರಡು ಸಾವಿರದ ಹದಿನಾಲ್ಕು ಬಂದ್ರೂ ಕೂಡ ಅರವತ್ತು ಪರ್ಸೆಂಟ್ ವರ್ಕ್ ಅಷ್ಟೇ ಕಂಪ್ಲೀಟ್ ಆಗಿದೆ. ರಾಮನಗರದ ಹತ್ರ ಲ್ಯಾಂಡ್ ಅಕ್ವಿಷನ್ ಪ್ರಾಬ್ಲಮ್ಮು, ಶ್ರೀರಂಗಪಟ್ಟಣದ ಹತ್ರ ಬಂದರೆ ಟಿಪ್ಪು ಆರ್ಮರಿ ಟ್ರ್ಯಾಕ್ ಮಧ್ಯದಲ್ಲಿದೆ, ಅದನ್ನು ಶಿಫ್ಟ್ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ, ಅದನ್ನು ಏನು ನೆಲಸಮ ಮಾಡಲಿಕ್ಕೆ ಬಿಡ್ತಾ ಇಲ್ಲ, ಇಂಥ ಒಂದು ಸಮಸ್ಯೆ. ಇನ್ನೊಂದು ಕಡೆ ಬೆಂಗಳೂರು ಮೈಸೂರು ನೈಸೂರು ನಡುವೆ ಎಸ್ ಎಂ ಕೃಷ್ಣ ಅವರು ನಿರ್ಮಾಣ ಮಾಡಿದಂತಹ ಒಂದು ರಾಷ್ಟ್ರೀಯ ರಾಜ್ಯ ಹೆದ್ದಾರಿ ಇದೆ. ಅದ್ರ ಮೇಲೆ ಒತ್ತಡ ಹೇಗಿದೆ ಅಂತ ಹೇಳಿದರೆ, ಕೇರಳಕ್ಕೆ ಹೋಗುವಂಥವ್ರು, ಚಾಮರಾಜನಗರಕ್ಕೆ ಹೋಗುವಂಥವ್ರು, ಬಂಡೀಪುರ, ನಾಗರಹೊಳೆ ಹೋಗುವಂಥವ್ರು, ಕೊಡಗಿಗೆ ಹೋಗುವಂಥವ್ರು, ಅಥವಾ ಈಗ ನಮ್ಮ ಮ ಕೊಡಗಿನ ಮುಖಾಂತರವಾಗಿ ಕೇರಳಕ್ಕೆ ಹೋಗುವಂಥವ್ರು, ಎಲ್ಲ ಟೂರಿಸ್ಟ್ಗಳು ಕೂಡ ಈ ರಸ್ತೆಯನ್ನೇ ಬಳಸೋದ್ರಿಂದಾಗಿ ಒಂದು ದಿನಕ್ಕೆ ಸರಾಸರಿ ಮೂವತ್ತಾರು ಸಾವಿರ ವಾಹನಗಳು ಅದರ ಮೇಲೆ ಚಲಿಸ್ತವೆ. ಇಷ್ಟು ದೊಡ್ಡ ಒತ್ತಡ ಇದೆ. ಹಾಗಾಗಿ ಏನು ಮಾಡಬೇಕು? ಈ ಒಂದು ಕನೆಕ್ಟಿವಿಟಿನ ಇಂಪ್ರೂವ್ ಮಾಡ್ದಲೆ ಮೈಸೂರು ಬೆಳೆಯೋಕ್ಕೆ ಸಾಧ್ಯ ಇಲ್ಲ, ಕಂಪ್ನಿಗಳು ಬರೋಕ್ಕೂ ಸಾಧ್ಯ ಇಲ್ಲ ಅಂತ ನನಗನ್ನಿಸ್ತು.
हमारे सांसद श्रीमान सीमा जी विकास के अंदर लगे रहते हैं, अनेक विध नए प्रोजेक्ट लेकर के आते रहते हैं मेरे पास, इसको लागू कीजिए, इसको कीजिए, वो करते रहते हैं। आपके ऐसे सांसद आपने भेजे हैं जो हमें भी चैन से बैठने नहीं देते। आज मैं दो प्रोजेक्ट की यहां पर घोषणा करना चाहूंगा। बेंगलुरु मैसूरू नेशनल हाईवे, इसको सिक्स लेन में विस्तृतीकरण किया जाएगा।
ಮೈಸೂರು ಬೆಂಗಳೂರು ನಡುವೆ ಸಿಕ್ಸ್ ಲೈನ್ ಎಕ್ಸ್ಪ್ರೆಸ್ ಲೈನ್ ಮಾಡ್ತಾ ಇದ್ದೀವಿ. ಪಕ್ಕದಲ್ಲಿ ಎರಡು ಸರ್ವಿಸ್ ಲೈನ್ ಇರ್ತದೆ, ಅದು ಕೂಡ ಡಬಲ್ ರೋಡ್ ಇರ್ತದೆ. ಟೆನ್ ಲೈನ್ ಹೈವೇನ ಮಾಡ್ತಿದ್ದೀವಿ ಮೈಸೂರು ಬ್ಯಾಂಗ್ಳೂರು ಅಂತೇಳಿ ಹೇಳಿದರು. ಈ ಹೈವೇನ ಏಳು ಸಾವಿರದ ಐನೂರ ಐವತ್ತು ಕೋಟಿ ರೂಪಾಯಿನಲ್ಲಿ ಕನ್ಸ್ಟ್ರಕ್ಟ್ ಮಾಡ್ತೀವಿ. ಇವತ್ತು ನೀವು ಮೈಸೂರಿಂದ ಬ್ಯಾಂಗ್ಳೂರಿಗೆ ಹೋಗಬೇಕಾದ್ರೆ ರಸ್ತೆನ ಅಕ್ಕಪಕ್ಕದಲ್ಲಿ ನೋಡ್ಬೋದು, ನಿಮಗೆ ರೋಡ್ ಕ್ಲಿಯರೆನ್ಸ್ ಎಲ್ಲ ಆಗ್ತಿದೆ, ಕನ್ಸ್ಟ್ರಕ್ಷನ್ ಶುರುವಾಗ್ತಾ ಇದೆ. ಹನ್ನೊಂದು ಬೇಸ್ ಕ್ಯಾಂಪ್ಗಳನ್ನ ಮಾಡಿದ್ವಿ. ಶ್ರೀರಂಗಪಟ್ಟಣ, ಮಂಡ್ಯ, ಮದ್ದೂರು, ಚನ್ನಪಟ್ಟಣ, ರಾಮನಗರ, ಬಿಡದಿ ಆರು ಸಿಟಿಗಳಿಗೆ ಐವತ್ತೆರಡೂವರೆ ಕಿಲೋಮೀಟರ್ ನಾವು ಬೈಪಾಸನ್ನು ಕೊಡ್ತಾ ಇದ್ದೀವಿ.
लागत से एक सौ सत्रह किलोमीटर का ये नेशनल हाईवे सिक्स लेन में रूपांतरित होगा। हम मैसूरू के लिए एक सैटेलाइट रेलवे स्टेशन बनाएंगे, नया वर्ल्ड क्लास रेलवे स्टेशन बनाएंगे।
ಆರು ಹೊಸ ಟ್ರೈನ್ಗಳನ್ನ ತಂದಿದ್ದೀನಿ. ಕರ್ನಾಟಕದಲ್ಲಿರುವಂಥ ಇಪ್ಪತ್ತೆಂಟು ಜನ ಎಂ ಪಿಗಳಲ್ಲಿ ಎರಡನೇ ಟ್ರೈನ್ ತೊಗೊಳಕ್ಕಾಗಿಲ್ಲ. ಆದರೆ ಮೈಸೂರಿಂದ ಇವತ್ತು ಚೆನ್ನೈಗೆ, ಮೈಸೂರಿಂದ ಹೈದರಾಬಾದ್ಗೆ, ಮೈಸೂರಿಂದ ರಾಜಸ್ಥಾನದ ಉದಯಪುರಿಗೆ, ಮೈಸೂರಿಂದ ವಾರಣಾಸಿಗೆ, ಮೈಸೂರಿಂದ ಬೆಂಗಳೂರಿಗೆ, ಮೈಸೂರಿಂದ ಹುಬ್ಬಳ್ಳಿಗೆ ಆರು ಹೊಸ ಟ್ರೈನ್ಗಳನ್ನ ತಂದಿದ್ದೀನಿ. ಟ್ರೈನ್ ಕನೆಕ್ಟಿವಿಟಿನ ಭಾಳ ದೊಡ್ಡ ಪ್ರಮಾಣದಲ್ಲಿ ಇಂಪ್ರೂವ್ ಮಾಡಿದೆ. ಮೈಸೂರು ಏರ್ಪೋರ್ಟು ಇವತ್ತು non functional airport functional airport ಆಗಿದೆ. ಉಡಾನ್ ಒನ್ನಲ್ಲಿ ಮೈಸೂರಿಂದ ಚೆನ್ನೈಗೆ ಕನೆಕ್ಟಿವಿಟಿನ ಕೊಟ್ಟಿದ್ದೀವಿ. ಚೆನ್ನೈಯಿಂದ ಇಡೀ ವರ್ಲ್ಡ್ಗೆ ಕನೆಕ್ಟ್ ಆಗ್ಬೋದು ಅನ್ನೋ ಕಾರಣಕ್ಕೋಸ್ಕರ, ಹಾಗೆ ಅದರದ್ದು ಒಳ್ಳೆ ಲೋಡ್ ಸಿಕ್ಕಿರೋದ್ರಿಂದಾಗಿ ಉಡಾನ್ ತ್ರೀನಲ್ಲಿ ಮತ್ತೆ ಮೈಸೂರು ಹೆಸರನ್ನು ಇನ್ಕ್ಲೂಡ್ ಮಾಡಿಸ್ದೆ. ಇವತ್ತು ನಮಗೆ ಹೊಸದಾಗಿ ಆರು ಫ್ಲೈಟ್ ಬರ್ತಾ ಇದೆ. ಇಷ್ಟು ವಿಷಯ ಮೈಸೂರಿಂದ ಆಯಿತು. ಕೊಡಗು ಕೂಡ ನನ್ನ ಕ್ಷೇತ್ರವೇ ಆಗಿದೆ. ಇವತ್ತು ಕೊಡಗಿಗೆ ಮೈಸೂರಿಂದ ಮಡಿಕೇರಿವರೆಗೂ ಫೋರ್ ಲೈನ್ ಹೈವೇನ ಮಾಡ್ತಾಯಿದ್ವಿ. ಅದನ್ನು ಆ ಟ್ರಾಫಿಕ್ ಏನಿದೆಯಲ್ಲ, ಕೊಡಗಿಗೆ ಹೋಗುವಂಥವ್ರು ಇರ್ಬೋದು, ಆ ಕಡೆ ಕೇರಳಕ್ಕೆ ಹೋಗುವಂಥವ್ರು ಇರ್ಬೋದು, ನಾಗರಹೊಳೆ ಕಡೆ ಹೋಗುವಂಥವ್ರು, ಮೈಸೂರಿನ ರಿಂಗ್ ರೋಡಿಗೆ ಬಂದವ್ರು ಯಾಕೆ ಹೋಗಬೇಕು? ಅದಕ್ಕೋಸ್ಕರ ಅದನ್ನೇನು ಮಾಡ್ತೀವಿ, ಶ್ರೀರಂಗಪಟ್ಟಣದಿಂದಲೇ ಡಿವಿಯೇಟ್ ಮಾಡಿ ಅದು ಕೆ ಕೆ ಆರ್ ನಗರದ ಹತ್ರ ಹೊಸರಾಮನಹಳ್ಳಿ ಹತ್ರ ಬಂದು ಕಟ್ಟೆಮಾಳ್ವಾಡಿಗೆ ಹೋಗಿ ಹುಣಸೂರಿಂದ ಮುಂದೆ ಗೋಣಿಕೊಪ್ಪಕ್ಕೆ ಡಿವಿಯೇಷನ್ ತೊಗೊಳುತ್ತೆ ಕಳ್ಳಬೆಟ್ಟ ಅಂತ, ಅಲ್ಲಿ ಬಂದು ಜಾಯ್ನ್ ಆಗ್ತದೆ. ಮುಂದೆ ರಾವಂದೂರ್ ಹತ್ರ ಅಂದರೆ ಕ ನಿಮಗೆ ಈಗ ಕಪ್ಪಳಾಪುರ ಮತ್ತು ಪಿರಿಯಾಪಟ್ಟಣಕ್ಕೂ ಕೂಡ ಬೈಪಾಸನ್ನು ಕೊಡ್ತೀವಿ. ಮುಂದೆ ಕೊಪ್ಪ, ಬೈಲುಕುಪ್ಪ, ಕುಶಾಲನಗರಕ್ಕೆ ಹಾಗೂ ಸುಂಟಿಕೊಪ್ಪ ಕೂಡ ಬೈಪಾಸ್ ಕೊಡ್ತಿದ್ವಿ. ಮಡಿಕೇರಿವರೆಗೂ ಫೋರ್ ಲೈನ್ ಹೈವೇ ಮಾಡ್ತೀವಿ. ಬರೀ ಲ್ಯಾಂಡ್ ಅಕ್ವಿಷನಿಗೆ ಆರು ಸಾವಿರ ಕೋಟಿ ಖರ್ಚಾಗ್ತಿದೆ. ಇನ್ನು ಹೈವೇ ವಿಚಾರ ಆದರೆ ಈ ಕಡೆ ರೈಲ್ವೆ, ಮೈಸೂರಿಂದ ಕುಶಾಲನಗರದವರೆಗೂ ರೈಲ್ವೆ ಕನೆಕ್ಟಿವಿಟಿ ಬೇಕು ಅಂತ ಕೇಳಿದ್ರು. ಎರಡು ಸಾವಿರದ ಹದಿನಾರು ಹದಿನೇಳನೇ ಬಜೆಟಲ್ಲಿ ಅದಕ್ಕೆ ಅಪ್ರೂವಲ್ ಮಾಡಿಸಿದೆ. ಆದರೆ ಸಿದ್ದರಾಮಯ್ಯನವರ ಸರ್ಕಾರ ಭೂ ಸ್ವಾಧೀನ ಮಾಡಿಕೊಡೋದಕ್ಕಾಗಲಿ ಅಥವಾ ಅದಕ್ಕೆ ವೆಚ್ಚದಲ್ಲಿ ಐವತ್ತು ಪರ್ಸೆಂಟ್ ಕೊಡಲಿಕ್ಕೆ ಒಪ್ಪಲಿಲ್ಲ. ಕೊನೆಗೆ ಪಿಯೂಷ್ ಗೋಯಲ್ ಅವ್ರನ್ನ ಹೋಗಿ ಅವ್ರನ್ನ ಒತ್ತಾಯ ಮಾಡಿದ್ರಿಂದಾಗಿ ಮೈಸೂರಿಂದ ಅಂದರೆ ಬೆಳಗೊಳದಿಂದ ಕುಶಾಲನಗರದವರೆಗೂ ಎಂಬತ್ತೇಳು ಕಿಲೋಮೀಟರ್ ರೈಲ್ವೆ ಲೈನ್ಗೆ ಸಾವಿರದ ಎಂಟುನೂರ ಐವತ್ನಾಲ್ಕು ಕೋಟಿಯ ಪ್ರಾಜೆಕ್ಟ್ಗೆ ಅಪ್ರೂವಲ್ನ ಕೊಟ್ಟಿದ್ದೀವಿ. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ಲ್ಯಾಂಡ್ ಅಕ್ವಿಷನ್ ಮಾಡಿ ಪ್ರಾರಂಭ ಮಾಡ್ತೀವಿ. ಹಾಗೆಯೇ ಚನ್ನರಾಯಪಟ್ಟಣದಿಂದ ಶನಿವಾರ ಸಂತೆ, ಸೋಮವಾರಪೇಟೆ, ಮಡಿಕೇರಿಗೆ ಬಂದು ಮಡಿಕೇರಿಯಿಂದ ವಿರಾಜಪೇಟೆಗೆ ಹೋಗಿ ಮಾಕುಟ್ಟಕ್ಕೆ ಹೋಗುವಂಥದ್ದು ರಸ್ತೆಯನ್ನು ಕೂಡ ರಾಷ್ಟ್ರೀಯ ಹೆದ್ದಾರಿಯಾಗಿ ಮಾಡಿಸಿ ಇವತ್ತು ಅದರದ್ದು ಡಿ ಪಿ ಆರ್ ನಡೀತಾ ಇದೆ. ಕೇರಳದ ಕಾನ್ನಿಂಗಾಡಿಂದ ಭಾಗಮಂಡಲ ಬಂದು ಮಡಿಕೇರಿಗೆ ಬರುವಂಥದ್ದು ಹೈವೇಯನ್ನು ಅದನ್ನು ಕೂಡ ಹೈವೇ ಆಗಿ ಮಾಡಿ ರಾಷ್ಟ್ರೀಯ ಹೆದ್ದಾರಿಯಾಗಿ ಮಾಡ್ಕೊಂಡಿದ್ದೀನಿ. ಅದನ್ನು ಕೂಡ ಈಗ ಡಿ ಪಿ ಆರನ್ನು ಕಾನ್ ಟೆಂಡರ್ನ ಅವಾರ್ಡ್ ಮಾಡುವ ಹಂತಕ್ಕೆ ಬಂದಿದೆ. ಜೊತೆಗೆ ಕೊಡಗಿನಲ್ಲಿ ಪ್ರವಾಹ ಬಂದಾಗ ಎಲ್ಲರಿಗೂ ಏನೇನು ಮನೆಯನ್ನು ಕಳ್ಕೊಂಡಿದ್ರು, ಐದು ಸಾವಿರ ಮನೆ ಹೆಚ್ಚುಕ್ಕಿಂತ ಮ ಐದು ಸಾವಿರಕ್ಕಿಂತ ಹೆಚ್ಚು ಮನೆಗಳು ಅವರಷ್ಟು ಜನಕ್ಕೆ ಪರಿಹಾರ ಕೊಟ್ಟಿರೋದು ಮೋದಿ ಸರ್ಕಾರದಿಂದಲೇ. ಇಪ್ಪತ್ತು ಜನ ತೀರ್ಕೊಂಡ್ರಲ್ಲ ಅವರಿಗೆ ತಲಾ ಏಳು ಲಕ್ಷ ಕೊಟ್ಟು ಅದರಲ್ಲಿ ಆರು ಲಕ್ಷ ಮೋದಿ ಸರ್ಕಾರದ್ದು. ಇವತ್ತು ಅಲ್ಲಿ ಏನು ರೋಡ್ ರಸ್ತೆ ರಿಪೇರಿ ಕಾರ್ಯಗಳು ಇವೆಲ್ಲ ನಡೀತಾ ಇದೆಯಲ್ಲ, ಅದನ್ನು ಕೂಡ ಕೇಂದ್ರ ಸರ್ಕಾರದ ಎನ್ ಡಿ ಆರ್ ಎಫ್ ಇಂದ ಐನೂರ ಇಪ್ಪತ್ತೈದು ಕೋಟಿ ಕೊಟ್ಟಿದ್ದೀವಲ್ಲ, ಅದರಲ್ಲೇ ನಡೀತಾ ಇದೆ.
ಪೆರಾಜೆಯಿಂದ ಶುಂಠಿಕೊಪ್ಪದವರೆಗೂ ರಸ್ತೆ ಹಾಳಾಗಿತ್ತು ರಾಷ್ಟ್ರೀಯ ಹೆದ್ದಾರಿ, ಅದನ್ನು ಕೂಡ ಸಂಪೂರ್ಣವಾಗಿ ಸರಿಪಡಿಸಿ ಇವತ್ತು ಅದರ ಏನು ಕಾಮಗಾರಿನೂ ಕೂಡ ನಡೀತಾ ಇದೆ. ಹಾಗೆ ಸೆಂಟ್ರಲ್ ರೋಡ್ ಫಂಡಿಂದಲೂ ಕೂಡ ಕೊಡಗಿಗೆ ಒಂದು ಮೂವತ್ತ್ನಾಲ್ಕು ಕೋಟಿ ತಂದಿದ್ದೀನಿ. ಇದ್ರ ಜೊತೆಗೆ ಮೈಸೂರಿನಲ್ಲಿ ಮೆಟ್ರೋಪಾಲ್ ಸರ್ಕಲಿಂದ ಹಿನ್ಕಲ್ ಸಿಗ್ನಲ್ವರೆಗೂ ರಸ್ತೆ ಮಾಡಿಸಿರೋದು ಕೂಡ ಸೆಂಟ್ರಲ್ ರೋಡ್ ಫಂಡಲ್ಲೇ. ಇಲ್ಲೇ ನಿಮಗೆ ಚಾಮುಂಡೇಶ್ವರಿ ಕ್ಷೇತ್ರದಲ್ಲೂ ಕೂಡ ಸುಮಾರು ಒಂದು ಇಪ್ಪತ್ತೈದು ಕೋಟಿ ರೂಪಾಯಿನಲ್ಲಿ ಸೆಂಟ್ರಲ್ ರೋಡ್ ಫಂಡಲ್ಲಿ ವರ್ಕ್ ನಡೀತಿದೆ. ಇಡೀ ನನ್ನ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಇನ್ನೂರು ಕೋಟಿ ರೂಪಾಯಿದ ಸೆಂಟ್ರಲ್ ರೋಡ್ ಫಂಡನ್ನು ತಂದಿದ್ದೀನಿ. ಇವತ್ತು ಸಿದ್ದರಾಮಯ್ಯನವ್ರು ಹೇಳ್ತಿರ್ತಾರೆ ನಾವು ಮಾಡಿದ್ದು ನಾವು ಮಾಡಿದ್ದು ಅಂತ. ಕೆಲವರು ಸರಿ ಸಿದ್ದರಾಮಯ್ಯನವ್ರಿಗೆ ನಾನು ಚಾಲೆಂಜ್ ಮಾಡ್ತೀನಿ, ಬೇಕಾದ್ರೆ ಬಹಿರಂಗವಾದ ಚರ್ಚೆಗೆ ಬನ್ನಿ. ಮೈಸೂರು ಬೆಂಗಳೂರು ಹೈವೇನಲ್ಲಿ ನಿಮ್ಮದು ಒಂದು ರೂಪಾಯಿ ಆದರೂ ಅನುದಾನ ಇದೆಯಾ ತೋರಿಸ್ಬಿಡಿ ನೋಡೋಣ. ಇನ್ನು ಫ್ಲೈಓವರು ಹಿನ್ಕಲ್ ಸಿಗ್ನಲ್ ಇರೋದು ಮೈಸೂರಿನ ಮೊದಲನೇ ಫ್ಲೈಓವರು. ಈ ಫ್ಲೈಓವರನ್ನು ಎರಡು ಸಾವಿರದ ಎಂಟರಲ್ಲೇ ಗ್ರೇಡ್ ಸಪ್ರೇಟ್ರು ಅನ್ನೋ ಹೆಸರಿನಲ್ಲಿ ಮಾಡಬೇಕು ಅಂತ ಹೋದಾಗ ಎರಡು ಸಾವಿರದ ಹದಿನಾಲ್ಕರವರೆಗೂ ನರ್ಮ್ ಇದ್ದಿದ್ದು ಎರಡು ಸಾವಿರದ ಹದಿನಾಲ್ಕು ಮಾರ್ಚ್ ಮೂವತ್ತೊಂದರವರೆಗೂ ಮಾತ್ರ. ಯಾಕೆ ನಿಮ್ಮ ಕೈಲಿ ಮಾಡೋಕ್ಕಾಗಲಿಲ್ಲ? ನೀವೇ ಮುಖ್ಯಮಂತ್ರಿ ಆಗಿದ್ರಲ್ಲ, ಯಾಕೆ ಮಾಡೋಕ್ಕಾಗಲಿಲ್ಲ? ಈಗ ಬಂದು ನಮ್ಮದು ನಾವು ಮಾಡಿಬಿಟ್ಟಿದ್ದೀವಿ, ನಮ್ಮ ಕಾಂಟ್ರಿಬ್ಯೂಷನ್ ಇದೆ ಅಂತ ಬರೀ ಸುಳ್ಳು ಹೇಳ್ತೀರಲ್ಲ. ಇದಕ್ಕೆ ನರ್ಮ್ ಪ್ರಾಜೆಕ್ಟ್ಗೆ ಮೂರು ವರ್ಷ ಎಕ್ಸ್ಟೆನ್ಷನ್ ಕೊಡಿಸಿ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಹದಿನೇಳು ಮಾರ್ಚ್ ಮೂವತ್ತೊಂದನೇ ತಾರೀಕುವರೆಗೂ ಎಕ್ಸ್ಟೆನ್ಷನ್ ಕೊಡಿಸಿ ರಿಂಗ್ ರೋಡ್ನ ಕಂಪ್ಲೀಟ್ ಮಾಡಿಸಿದ್ದು, ಹಾಗೆ ಫ್ಲೈಓವರ್ನ ಮಾಡಿಸಿದ್ದು ಇದು ಮೋದಿ ಸರ್ಕಾರನ ಹೊರತು ನೀವೆಲ್ಲ ಮಾಡಿಸಿರೋದು. ಮೂಡಾದ ಕಾಂಟ್ರಿಬ್ಯೂಷನ್ ನಿಮಗಿಂತಲೂ ಜಾಸ್ತಿ ಇದೆ. ನೀವು ಹತ್ತು ಪರ್ಸೆಂಟ್ ಕಾಂಟ್ರಿಬ್ಯೂಷನ್ ಇಟ್ಕೊಂಡ್ಬಿಟ್ಟು ನಾನು ಮಾಡಿಸಿದೆ ಅಂತ ಹೇಳಿದ್ರೆ Pratap Simha ಬರೋದಕ್ಕಿಂತ ಮೊದಲೇ ಮಾಡಿಸ್ಬೋದಿತ್ತಲ್ಲ, ಯಾಕೆ ಮಾಡಿಸ್ಲಿಲ್ಲ ನೀವು? ಈ ಥರ ಸುಳ್ಳು ಹೇಳೋದನ್ನು ಕಾಂಗ್ರೆಸ್ನವರು ಕೂಡ ಬಿಡಬೇಕು. ಜೊತೆಗೆ ಇನ್ನೊಂದು ವಿಚಾರನ ಹೇಳಬೇಕು. ಹುಬ್ಬಳ್ಳಿನಲ್ಲಿ, ಗುಲ್ಬರ್ಗಾದಲ್ಲಿ, ಬೆಂಗಳೂರಿನಲ್ಲಿ ಎರಡು, ಮಂಗಳೂರಿನಲ್ಲಿ ಪಾಸ್ಪೋರ್ಟ್ ಸೇವಾ ಕೇಂದ್ರ, ಐದು ಪಾಸ್ಪೋರ್ಟ್ ಸೇವಾ ಕೇಂದ್ರ ಒಟ್ಟಿದ್ದು. ಒಂದು ಕಾಲಕ್ಕೆ ಇಡೀ ರಾಜ್ಯಕ್ಕೆ ಮೈಸೂರು ರಾಜ್ಯ ಅಂತ ಹೆಸರಿತ್ತು. ಮೈಸೂರಿಗೆ ಯಾಕೆ ಪಾಸ್ಪೋರ್ಟ್ ಸೇವಾ ಕೇಂದ್ರ ಬರಲಿಲ್ಲ? ಯು ಪಿ ಹತ್ತು ವರ್ಷದ ಆಡಳಿತ ಇತ್ತಲ್ಲ, ಯಾಕೆ ಒಂದು ಪಾಸ್ಪೋರ್ಟ್ ಸೇವಾ ಕೇಂದ್ರ ತರಲಿಲ್ಲ? ಇವತ್ತು ಮೈಸೂರಿನಲ್ಲಿ ಪಾಸ್ಪೋರ್ಟ್ ಸೇವಾ ಕೇಂದ್ರವನ್ನು ತೆರೆದು ನಲವತ್ತು ಮೂರು ಸಾವಿರ ಜನಕ್ಕೆ ಪಾಸ್ಪೋರ್ಟನ್ನು ಕೊಟ್ಟಿದೆ. ಅದರ ಜೊತೆ ಜೊತೆಗೆ ಚಾಮುಂಡಿ ಬೆಟ್ಟದ ಅಭಿವೃದ್ಧಿ ಮಾಡಬೇಕು, ಮಲ್ಟಿ ಲೆವೆಲ್ ಪಾರ್ಕಿಂಗ್ ಮಾಡಬೇಕು ಅಂದಾಗ ಇದೇ ಸಿದ್ದರಾಮಯ್ಯನವರು ಸರ್ಕಾರದ ಖಜಾನೆಯಿಂದ ದುಡ್ಡು ಕೊಡೋ ಬದಲು ಚಾಮುಂಡಿ ಬೆಟ್ಟದಲ್ಲಿರೋ ಹುಂಡಿ ಹೊಡೆದಿದ್ರು. ಆದರೆ ಮೋದಿ ಸರ್ಕಾರ ಪ್ರಸಾದ್ ಅಂತ ನಮ್ಮ ಯೋಜನೆ pilgrimage rejuvenation and spiritual augmentation drive ಅಂತೇನಿದೆ, ಇದರಿಂದ ಐವತ್ತು ಕೋಟಿ ರೂಪಾಯಿನ ನಾವು ಇವತ್ತು ಕೊಟ್ಟು ಅಭಿವೃದ್ಧಿ ಕೆಲಸವನ್ನು ಕೂಡ ಇವತ್ತು ನಾವು ಪ್ರಾರಂಭ ಮಾಡಿದ್ದೀವಿ. ಇದು ಮೋದಿ ಸರ್ಕಾರ ಮೈಸೂರು ಮತ್ತು ಕೊಡಗಿನ ಬಗ್ಗೆ ಇಟ್ಕೊಂಡಿರುವಂಥ ಅಪಾರವಾದಂಥ ಪ್ರೀತಿ, ಕಾಳಜಿಗೆ ದ್ಯೋತಕವಾಗಿದೆ ಇದು. ನಾನು ಇಷ್ಟೆಲ್ಲ ವಿಚಾರಗಳನ್ನು ಮೇಜರ್ ಪ್ರಾಜೆಕ್ಟ್ಸ್ ಬಗ್ಗೆ ಹೇಳಿದೆ. ಇದು ಏನು ತೋರಿಸ್ತದೆ ಅಂತಂದರೆ, ಮೋದಿಜಿ ಮೈಸೂರಿನ ಜನರ ಬಗ್ಗೆ, ಕೊಡಗಿನ ಜನರ ಬಗ್ಗೆ ಯಾವ ರೀತಿ ಒಂದು ನೈಜವಾದಂಥ ಕಾಳಜಿಯನ್ನು, ಪ್ರೀತಿಯನ್ನು ಹೊಂದಿದ್ದಾರೆ ಅನ್ನೋದಕ್ಕೆ ದ್ಯೋತಕವಾಗಿದೆ. ಇನ್ನು ಒಂದು ಸಣ್ಣ ವಿಚಾರನ ಹಳ್ಳಿ ಬಗ್ಗೆ ಹೇಳಬೇಕು ಅಂತಂದರೆ, ನನ್ನ ಕ್ಷೇತ್ರದಲ್ಲಿ ಇನ್ನೂರಕ್ಕಿಂತ ಹೆಚ್ಚು ಪಂಚಾಯತಿಗಳಿದೆ. ಮೊದಲೆಲ್ಲ ಕೇಂದ್ರ ಸರ್ಕಾರದಿಂದ ಹದಿಮೂರನೇ ಹಣಕಾಸು ಆಯೋಗದಿಂದ ನೇರವಾಗಿ ಜಿಲ್ಲಾ ಪಂಚಾಯತಿಗೆ ಹಣ ಬರೋದು. ಜಿಲ್ಲಾ ಪಂಚಾಯತಿಯವರು ಅದರಲ್ಲಿ ಲಯನ್ ಶೇರ್ ಅಂತಾರೆ, ಸಿಂಹಪಾಲನ್ನು ಅವರಿಟ್ಕೊಂಡು ತಾಲೂಕು ಪಂಚಾಯತಿಗೆ ಹೋಗೋದು, ಉಳಿದು ಉಳಿದಿದ್ದು ಗ್ರಾಮ ಪಂಚಾಯತಿಗೆ ಹೋಗೋದು. ಎಲ್ಲ ಗ್ರಾಮ ಸ್ವರಾಜ್ಯ ಆಗಬೇಕು, ಗ್ರಾಮಗಳ ಅಭಿವೃದ್ಧಿ ಆಗಬೇಕು ಅಂತ ಎಲ್ಲ ಭಾಷಣ ಹೊಡೆಯೋರು. ಆದರೆ ಗ್ರಾಮಗಳ ಅಭಿವೃದ್ಧಿಗೆ ಯಾರೂ ಕೆಲಸವನ್ನು ಮಾಡಿರಲಿಲ್ಲ. ಆದರೆ ಮೋದಿಜಿ ಬಂದಾದ ನಂತರ ಹದಿನಾಲ್ಕನೇ ಹಣಕಾಸು ಆಯೋಗವನ್ನು ಎರಡು ಸಾವಿರದ ಹದಿನೈದು ಹದಿನಾರರಲ್ಲಿ ಜಾರಿಗೆ ತಂದು ನೇರವಾಗಿ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕು ಪಂಚಾಯತಿನ ಬೈಪಾಸ್ ಮಾಡಿ ಗ್ರಾಮ ಪಂಚಾಯತಿಗೆ ಅನುದಾನ ಕೊಡುವಂಥದ್ದನ್ನು ಪ್ರಾರಂಭ ಮಾಡಿದರು. ಇವತ್ತು ಒಂದು ಗ್ರಾಮ ಪಂಚಾಯತಿಗೆ ಕನಿಷ್ಠ ಅಂದರೆ ಒಂದು ವರ್ಷಕ್ಕೆ ಹದಿನೈದರಿಂದ ಇಪ್ಪತ್ತು ಲಕ್ಷದಿಂದ ಒಂದೂವರೆ ಕೋಟಿ ರೂಪಾಯಿವರೆಗೂ ಸದಸ್ಯತ್ವ ಸಂಖ್ಯೆಗೆ ಅನುಗುಣವಾಗಿ ನೇರ ಅನುದಾನ ಬರ್ತಾ ಇದೆ ಕೇಂದ್ರ ಸರ್ಕಾರದಿಂದ. ಇವತ್ತು ನಾನು ನಿಮ್ಗೆ ಒಂದೊಂದು ಮಾತಾಡಬೇಕು, ನಿಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಸ್ಟ್ರೀಟ್ ಲೈಟ್ ಇದೆಯಲ್ಲ, ಬೀದಿ ದೀಪ, ಅದು ಕರೆಂಟ್ ಬಿಲ್ ಕಟ್ಟೋರು ಯಾರು ಅಂತ ಹೇಳಿದ್ರೆ ಅದು ಕೂಡ ಎಸ್ಕ್ರೋದಲ್ಲಿ ಕಟ್ ಮಾಡ್ಕೊಳ್ತಿದ್ದಾರೆ ರಾಜ್ಯ ಸರ್ಕಾರದ, ಅದು ಮೋದಿ ಸರ್ಕಾರದ ದುಡ್ಡು. ಇವತ್ತು ರಾಜ್ಯ ಸರ್ಕಾರದ ದುಡ್ಡು ಎಲ್ಲಿದೆ ಅಂತಂದರೆ ಗ್ರಾಮ ಪಂಚಾಯತಿ ಸದಸ್ಯರಿಗೆ ಒಂದು ಸಾವಿರ ರೂಪಾಯಿ ಗೌರವಧನ, ಪಿ ಡಿ ಒಗಳಿಗೆ ವಿಲೇಜ್ ಅಕೌಂಟೆಂಟ್ಗಳಿಗೆ ಫಾರ್ಟಿ ಪರ್ಸೆಂಟ್ ಸ್ಯಾಲ್ರಿ, ಹಾಗೆ ಬಸವ ವಸತಿ ಯೋಜನೆ, ಅಂಬೇಡ್ಕರ್ ವಸತಿ ಯೋಜನೆ ಇನ್ನೂ ಏನಾದರೂ ಜೀವ ಉಳಿಸ್ಕೊಂಡಿದ್ರೆ ಅದಕ್ಕೇನೋ ಅನುದಾನವನ್ನು ಬಿಟ್ಟರೆ ನಿಮ್ಮ ಪಂಚಾಯಿತಿ ವ್ಯಾಪ್ತಿನಲ್ಲಿ ನಡೆಯುವಂಥ ಎಲ್ಲ ಕಾಮಗಾರಿಗಳು ಕೂಡ ಫೋರ್ಟೀನ್ ಫೈನಾನ್ಸ್ ಕಮಿಷನ್ನಲ್ಲಿ ನಾವು ಅನುದಾನವನ್ನು ಕೊಡ್ತಾ ಇರೋದು. ಜೊತೆಗೆ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅಥವಾ ಮನ್ರೇಗಾ ನರೇಗಾ ಅಂತ ಏನು ಹೇಳ್ತೀವಿ, ಇದು ಯು ಪಿ ಎ ಕಾಲದಲ್ಲಿ ಇತ್ತು. ಯು ಪಿ ಎ ಕಾಲದಲ್ಲಿ ಹೇಗಿತ್ತು? ಜಾಬ್ ಕಾರ್ಡ್ ಮಾಡು, ಬಡವರ ಹೆಸರಿನಲ್ಲಿ ಲೂಟಿ ಹೊಡಿ. ಆದರೆ ಮೋದಿ ಸರ್ಕಾರ ಬಂದಾದಮೇಲೆ ಇಪ್ಪತ್ತೊಂದು ವಿವಿಧ ಕಾಮಗಾರಿಗಳನ್ನ ಮಾಡ್ಬೋದು ಅಂತ ತಂದರು. ಇವತ್ತು ನಿಮಗೆ ನರೇಗಾದಲ್ಲಿ concrete cement road, C C ರೋಡ್ಗಳನ್ನ ಮಾಡ್ಬೋದು, ಕಾಂಪೌಂಡ್ ಮಾಡ್ಬೋದು, ಪಂಚಾಯಿತಿ ಕಟ್ಟೆ ಅಂದರೆ ರಾಜೀವ್ ಗಾಂಧಿ ಸೇವಾ ಕೇಂದ್ರವನ್ನು ಮಾಡ್ಬೋದು, ಹದಿನೆಂಟು ಲಕ್ಷದ ಇಪ್ಪತ್ತೈದು ಸಾವಿರ ಕೊಡ್ತೀವಿ. ನಿಮ್ಮೂರಲ್ಲಿ ಒಂದು ಸಂತೆ ಮಾಡಬೇಕು, ಹದಿಮೂರು ಲಕ್ಷ ಕೊಡ್ತೀವಿ. ಸ್ವಚ್ಛ ಭಾರತ್ ಮಿಷನ್ನಲ್ಲಿ ನಿಮ್ಮ ಊರಿನಲ್ಲಿ ಸ್ಮಶಾನದ ಅಭಿವೃದ್ಧಿ ಮಾಡಬೇಕಾ, ಹನ್ನೆರಡು ಲಕ್ಷನ ಕೊಡ್ತೀವಿ ನಾವು. ಹಾಗೆ ನಿಮಗೆ ಅಂಗನವಾಡಿ ಕೇಂದ್ರ ಎಂಟು ಲಕ್ಷ ಕೊಡ್ತೀವಿ, ಅದು ಐದು ಲಕ್ಷ ನರೇಗಾದಲ್ಲಿ, ಮೂರು ಲಕ್ಷ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಂತ ಇರ್ತದೆ, ಅದನ್ನು ಕೂಡ ಕೇಂದ್ರ ಸರ್ಕಾರದ ಅನುದಾನ ಇದನ್ನು ಕೊಡ್ತೀವಿ. ಒಂದು ಸ್ತ್ರೀ ಶಕ್ತಿ ಸಂಘಗಳಿಗೆ ಕಾಮನ್ ವರ್ಕಿಂಗ್ ಶೆಡ್, ಅದನ್ನು ಕೂಡ ಮೋದಿ ಸರ್ಕಾರದ್ದೇ ದುಡ್ಡು ಎಂಟು ಲಕ್ಷ ರೂಪಾಯಿ ಕೊಡ್ತೀವಿ ನಾವು. ಹಾಗೆ ಊರಿಗೇನಾದ್ರೂ ಕೂಡ ಒಂದು ಗೋಡೌನ್ ಬೇಕು, ಆ ಗೋಡೌನ್ ಕಟ್ಸೋಕ್ಕೂ ಕೂಡ ಹನ್ನೆರಡು ಬೇಕೋ ಹದಿನೈದು ಲಕ್ಷ ಬೇಕೋ, ಅದನ್ನು ಕೂಡ ಮೋದಿ ಸರ್ಕಾರದಲ್ಲಿ ನರೇಗಾದಲ್ಲಿ ಪ್ರಾವಿಷನ್ ಮಾಡಿಕೊಡ್ತೀವಿ. ಹೀಗೆ ಮೋದಿಯನವರು ಪಾರ್ಲಿಮೆಂಟಲ್ಲಿ ಮಾತ್ರ ಅಲ್ಲ, ಪಂಚಾಯಿತಿಯಲ್ಲೂ ಮೋದಿಯೇ ಇರುವಂಥದ್ದು. ಮೋದಿ ಸರ್ಕಾರದ ಅನುದಾನದಿಂದಲೇ ಇವತ್ತು ಪಂಚಾಯಿತಿ ನಡೀತಾ ಇರೋದು. ಯಾರಾದರೂ ಓಪನ್ ಡಿಬೇಟಿಗೆ ಬರ್ತೀನಿ ಅಂತಂದರೆ ಬನ್ನಿ, ಬೇಕಾದ್ರೆ ನಿಮ್ಮ R D P R ministry ಇದಲ್ಲ, rural development and Panchayat Raj ಮಿನಿಸ್ಟ್ರನ್ನ ಕಳಿಸಿ ನಮ್ಮ ಸರ್ಕಾರ ಒಂದೊಂದು ಪಂಚಾಯತಿಗಳ ಅಭಿವೃದ್ಧಿಗೆ ಏನು ಕೊಡ್ತಾ ಇದ್ದೀವಿ ಅನ್ನೋದನ್ನು ತೋರಿಸ್ತೀವಿ. ಇನ್ನೊಂದು ಮಾತು ನಿಮ್ಗೆ ಹೇಳಬೇಕು, ನನ್ನ ಮೈಸೂರು ಕ್ಷೇತ್ರದಲ್ಲೇ ನಮ್ಮ ಭಾಗದಲ್ಲಿ ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಡಿ ತೊಂಬತ್ತೈದು ಸಾವಿರ ತಾಯಂದಿರಿಗೆ ಉಚಿತವಾಗಿ ನಾವು ಮೋದಿ ಸಿಲಿಂಡರ್ನ ಕೊಟ್ಟಿದ್ದೀವಿ, ವಿತ್ ಸ್ಟವ್ ಕೊಟ್ಟಿದ್ದೀವಿ.
ನಾನು ನಿಮಗೆ ಬರೆದಿಟ್ಕೊಳ್ಳಿ, ಇವತ್ತು ಮುಂದಿನ ಅಕ್ಟೋಬರ್ ಎರಡನೇ ತಾರೀಕು ಗಾಂಧಿ ಜಯಂತಿ ವೇಳೆಗೆ ಮೈಸೂರು ನಾನು ಕೊಡಗು ಕ್ಷೇತ್ರದಲ್ಲಿ ಯಾರ ಮನೆಯಲ್ಲೂ ಕೂಡ ತಾಯಂದಿರು ಸೌದೆ ಒಲೆಯಲ್ಲಿ ಅಡುಗೆ ಮಾಡಬಾರ್ದು. ಎಲ್ಲರ ಮನೆಯಲ್ಲೂ ಕೂಡ ಮೋದಿ ಸಿಲಿಂಡ್ರು ಮತ್ತು ಸ್ಟವ್ ಇರ್ತದೆ, ನೀವು ಅದರಲ್ಲಿ ಅಡುಗೆ ಮಾಡಬೇಕು. ನಿಮಗೆ ಉಚಿತವಾಗಿ ನಿಮ್ಮ ಎಲ್ಲ ಬಿ ಪಿ ಎಲ್ ಫ್ಯಾಮಿಲೀಸ್ಗೆ ಜಾತಿ ಧರ್ಮದ ತಾರತಮ್ಯ ಇಲ್ದಲೆ ಎಲ್ಲರಿಗೂ ಕೊಡ್ತೀವಿ. ಮುಂದಿನ ಅಕ್ಟೋಬರ್ ಎರಡನೇ ತಾರೀಕು ಒಳಗಡೆ ಯಾರ ಮನೆ ನಮ್ಮ ಮನೆ ಕರೆಂಟ್ ಬಂದಿಲ್ಲ ಅಂತ ನನ್ನ ಕ್ಷೇತ್ರದಲ್ಲಿ ಹೇಳ್ಬಾರ್ದು. ಮೋದಿ ಸರ್ಕಾರದ ಸೌಭಾಗ್ಯ ಯೋಜನೆಯಡಿ ಪ್ರತಿ ಮನೆಗೂ ಕೂಡ ಕರೆಂಟನ್ನು ಕೂಡ ಕೊಡ್ತೀವಿ. ಅದ್ರ ಜೊತೆ ಜೊತೆಗೆ ಆಯುಷ್ಮಾನ್ ಭಾರತ್ ಕಾರ್ಡ್ ಬಂದಿದೆ ಇವತ್ತು. ಒಂದು ಬಡ ಕುಟುಂಬಕ್ಕೆ ಐದು ಲಕ್ಷ ರೂಪಾಯಿ ವಾರ್ಷಿಕ ಆರೋಗ್ಯ ವಿಮೆಯನ್ನು ಕೊಡ್ತೀವಿ ಎಲ್ಲ ಬಿ ಪಿ ಎಲ್ ಫ್ಯಾಮಿಲಿಗಳಿಗೆ. ಮುಂದಿನ ಅಕ್ಟೋಬರ್ ಎರಡನೇ ತಾರೀಕು ಒಳಗಡೆ ಆಯುಷ್ಮಾನ್ ಭಾರತ್ ಕಾರ್ಡನ್ನು ನಿಮ್ಮ ಮನೆ ಎಲ್ಲರ ಮನೆಗೂ ತಲುಪಿಸಿರ್ತೀನಿ. ಹಾಗೆಯೇ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಅಂತೇಳಿ ಏನು ಮೋದಿಜಿ ಕೊಡ್ತಾ ಇದ್ದಾರೆ, ಅರ್ಧ ಎಕರೆನೋ ಒಂದು ಎಕರೆನೋ ಐದು ಎಕರೆವರೆಗೂ ಯಾರ್ಯಾರು ಹಿಡುವಳಿದಾರರು ಇದ್ದೀರಿ, ಸಣ್ಣ ಮತ್ತು ಅತಿ ಸಣ್ಣ ಹಿಡುವಳಿದಾರರು, ನಿಮ್ಮಿಷ್ಟೂ ಜನಕ್ಕೂ ಕೂಡ ಆರು ಸಾವಿರ ರೂಪಾಯಿನ ಈ ವರ್ಷದ ಅಂತ್ಯದೊಳಗಡೆ ನಿಮ್ಮ ಅಕೌಂಟಿಗೆ ಹಾಕಿರ್ತೀವಿ. ಇದನ್ನು ಕೂಡ ಮಾರ್ಕ್ my word, ಇದನ್ನು ನಾವು ಹೇಳಿದಾಗೆ ನಡ್ಕೊಳ್ತೀವಿ, ಇಷ್ಟು ಕೆಲಸವನ್ನು ಮಾಡ್ಕೊಡ್ತೀವಿ. ಮೋದಿಜಿ ಇವತ್ತು ದೀನ ದಲಿತರ ಸೇವೆಯಿಂದ ದೇಶದ ರಕ್ಷಣೆ ಮಾಡುವಂತಹ, ದೇಶದ ಘನತೆಯನ್ನು ಹೆಚ್ಚು ಮಾಡುವಂತಹ ಎಲ್ಲ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ಹಾಗಾಗಿ ಇವತ್ತು ನಾವು ಹರ ಹರ ಮೋದಿ, ಗರ್ ಗರ್ ಮೋದಿ ಅಂತ ಹೇಳ್ತಿದ್ದೀವಲ್ಲ, ಅದು ನಿಜಕ್ಕೂ ವಾಸ್ತವದಲ್ಲಿ ಇವತ್ತು ಕಾಣಿಸ್ತಾ ಇದೆ. ಇವತ್ತು ಮೈಸೂರಿನಲ್ಲಿ ಒಂದು ದೊಡ್ಡದಾದ ವಾತಾವರಣ ನಿರ್ಮಾಣವಾಗಿದ್ದರೆ ಅದಕ್ಕೆ ಮೋದಿಜಿ ಮಾಡಿರುವಂಥ ಒಳ್ಳೆ ಕೆಲಸಗಳೇ ಕಾರಣವಾಗಿದೆ. ಇದನ್ನೆಲ್ಲ ನೋಡಿದ್ದೀರಿ ನೀವು, ಮೋದಿಜಿ ಮಾಡಿರುವಂಥ ಒಳ್ಳೆ ಕೆಲಸಗಳನ್ನು ನೀವೆಲ್ಲ ಕಣ್ಣಾರೆ ಕಂಡಿದ್ದೀರಿ. ನಾನು ಮೈಸೂರಿಗೆ ತಂದಿರುವಂಥ ಯೋಜನೆಗಳನ್ನ ನೋಡಿದ್ದೀರಿ. ಮತ್ತೊಂದು ಸರಿ ನೀವೆಲ್ಲರೂ ಕೂಡ ದೇಶಕ್ಕೆ ಮೋದಿಜಿ ಪ್ರಧಾನಿಯಾಗಿ ಮುಂದುವರಿಬೇಕು, ಹಾಗೆ ಅವ್ರ ಕೆಳಗಡೆ ಕೆಲಸ ಮಾಡಲಿಕ್ಕೆ ನನಗೂ ಕೂಡ ಒಂದು ಅವಕಾಶ ಮಾಡಿಕೊಡಿ ಅಂತ ಹೇಳಿ ನಿಮ್ಮನ್ನು ವಿನಮ್ರವಾಗಿ ಕೇಳ್ಕೊಳ್ತೇನೆ.